ರೇ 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 ರಿ ರ ರ ರೋ. ರೇ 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 ರಿ ರಾ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ ಬರಿದೆ ಬಾರಿಸದಿರು ತಂಬೂರಿ. ಹಸನದ ಮ್ಯಾಳಕ್ಕೆ ತಂಬೂರಿ ಇದು ಕುಶಲರಿಗೊಪ್ಪುವ ತಂಬೂರಿ. ಹಸನದ ಮ್ಯಾಳಕ್ಕೆ ತಂಬೂರಿ ಇದು ಕುಶಲರಿಗೊಪ್ಪುವ ತಂಬೂರಿ. ಹೇ ಹೇ ಶಿಶುನಾಳಧೀಶನ ಓದು ಪುರಾಣದಿ. ರೇ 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 ರೇ.
ನೀನು ಹಾಡಿದ್ದು ಹೆಂಗಿತ್ತು? ಒಂದೊಂದು ಚಿಕ್ಕ ತಂಬೂರಿನೇ ಬಂದು ಒಂದು ಸಾಂಗ್ ಹಾಡ್ದಂಗಿತ್ತು. ತಂಬೂರಿ ತಂತಿ ಆ ಸಾಂಗ್ ಹಾಡಿದ್ರೆ ಹೇಗಿರುತ್ತೆ ಆ ಥರ ಇತ್ತು ನೀನು ಹಾಡಿದ್ದು.
Thanks sir.
ಚರಣದಲ್ಲಿ ಒಂದು ಆಲಾಪ್ ಸಸ್ಟೈನ್ ಎಲ್ಲ ಮಾಡಿದೆ ನೋಡು, ತುಂಬ ಚೆನ್ನಾಗಿತ್ತು.
Thanks sir.
ಅದು ಹೇಗೆ ನೀನೇ ನಿಂದೇ ಮನೋಧರ್ಮನ ನೀನೇ ಕಲ್ತ್ಕೊಂಡೆ?
ನಾನೇ ಕಲ್ತ್ಕೊಂಡೆ ಸರ್.
ಯಾರಿಂದ ಕಲ್ತ್ಕೊಂಡೆ?
ಇದು ಫೋನಿಂದ.
ವಂಡರ್ಫುಲ್. ಮಕ್ಕಳು ಫೋನ್ ಏನಕ್ಕೆ ಯೂಸ್ ಮಾಡ್ತಾರೆ ನೋಡಿ, ಇವನ್ ಕರೆಕ್ಟಾಗಿ ಯೂಸ್ ಮಾಡ್ತಾನೆ ಫೋನ್ನ.
ಅಲ್ಲ ಕಣೋ, ಫೋನಲ್ಲಿ ಯಾರು ಹಾಡ್ತಿದ್ರು?
C Ashwath.
Correct. ಗುರುಗಳೇ,
ಬಹಳ ಮುದ್ದಾಗಿತ್ತು ನೀನು ಹಾಡಿದ್ದು. ಇದೇ ರೀತಿ ಹಾಡ್ತಾರೆ, ಓಕೆನಾ?
Thanks sir.
ಎಲ್ಲರಿಗೂ ನೀನು ಅದೇ ಹೇಳ್ತಾ ಇದೀಯಾ, thanks sir, thank you sir. ಯಾಕೋ ಇಷ್ಟು ಸೀರಿಯಸ್ ಆಗಿದ್ಯಾ? ಊಟ ಮಾಡಿ ನಿದ್ದೆ ಬರ್ತಾ ಇದೆಯಾ?
ಇಲ್ಲ.
ನಿಜ ಹೇಳು, ಹಿಂಗಿದ್ಯಾ?
ಹೆಂಗಿದೆ?
ಹಿಂಗಿದ್ಯಾ?
ಹೌದಾ?
ನಿನ್ ಪ್ರಕಾರ ನಿನ್ ಕಣ್ಣು ಓಪನ್ ಮಾಡಿದ್ಯಾ, ಆದ್ರೆ ಮೈಂಡಲ್ಲಿ ನೀನ್ ನಿದ್ದೆ ಮಾಡ್ತಾ ಇದ್ಯಾ, ಕರೆಕ್ಟಾ? ಹೆಂಗೆ ನಿನ್ನ ಆಕ್ಟಿವ್ ಮಾಡೋದು ಹೆಂಗೆ ಅಂತ ನನಗ್ ಗೊತ್ತು. ಹಾಕ್ರೋ ಮ್ಯೂಸಿಕ್ ಹಾಕ್ರೋ.
Hello, cut it, sound cut it.
ಇದು ಹುಲಿ ಡ್ಯಾನ್ಸ್ದು.
ಹೇಳ್ಕಂದ. ಏಯ್, ನೀವೇನಮ್ಮ ನೀವು ಇಷ್ಟು ಸೀಸನ್ ಒಂದನ್ನೇ ರಿಪೀಟ್ ಮಾಡ್ಕೊಂಡಿರ್ತೀರಾ, ಜನ ಚೇಂಜ್ ಕೇಳ್ತಾರೆ. ಆ, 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 ಏಯ್. ಆ, ಮತ್ತೆ ಹುಲಿ, ಮತ್ತೆ ಹುಲಿ ಹಿಂದೆ ಹೋಗ್ತಾ ಇದೆ, ಮುಂದೆ ಬರ್ತಾರ. ಲೇ ಹುಲಿ ಮುಂದೆ ಬಾರೋ. ಹಾ, ಏಯ್ ಏಯ್, ಫಾಸ್ಟ್ ಆಗಿ ಮಾಡ್ಬೇಕು ಇವಾಗ, ಓಕೆನಾ? ಫಸ್ಟ್ ಟೈಮ್ ನಾನು ಮಂಗಳೂರೊಳಗಿ ನೋಡ್ತಿದ್ದೀನಿ, ಹುಲಿ ಬರೀ ಹಿಂದಕ್ಕೆ ಹೋಗ್ತಾ ಇದೆ. ಟ ಟ ಟ ಟ ಟ ಟ ಟ ಟ. ಹುಲಿ ಮುಂದಕ್ಕೆ ಹೋಗ್ಬೇಕು ಕಣೋ. ಆದ್ರೂ ನೀನ್ ಕ್ಯೂಟ್ ಕಣೋ ಲೇ, ನೀನ್ ಕ್ಯೂಟು. ಈಗ ನಿನ್ನನ್ ಸೆಲೆಕ್ಟ್ ಮಾಡಿರೋರು ಯಾರು ಹೇಳು ನೋಡೋಣ.
ಸುಚೇತನ್ ಸರ್.
ಏನು ಅಷ್ಟು ಕನ್ಫರ್ಮ್ ಆಗಿದ್ಯಾ? ನೀನ್ ಹಿಂಗ್ ನೋಡ್ತಾ ಇದ್ಯಾ?
ಹಾಂ, ಒಂಚೂರು ನೋಡಿದೆ ಹಿಂಗೆ.
ಹೆಂಗ್ ನೋಡ್ತಿದ್ದೆ? ನೀನ್ ಸ್ಟೈಲಲ್ಲಿ ಹೋಗಿ ಅವ್ರ ಕರ್ಕೊಂಬ ಹೇಳ್ತೀನಿ ಇವಾಗ. ಹಾಕ್ರ ಮ್ಯೂಸಿಕ್. ಓಯ್ ಅದು ಸರ್, ಇದ್ರ ಜೊತೆಗೆ ನಿಮ್ ಟೀಮಿಗೆ ಇವನ್ ಬರ್ತಿರೋದ್ರಿಂದ ಇದು ತುಂಬಾ ಇಂಪಾರ್ಟೆಂಟು ಸರ್. ತಗೊಂಬಂದ್ರು ಪಾಪ್ಕಾರ್ನ್ ಸರ್.
ಸೀಸನ್ ಮುಗಿಯೋ ತನಕ ಪಾಪ್ಕಾರ್ನ್ ತಿನ್ನಂಗಿಲ್ಲ ನೀನು. ಓಕೆ.
ಏನು ಬೇಡ ಅನ್ಬಿಟ್ಟೆ ಸರ್. ಅವ್ನ್ ಪಾಪ್ಕಾರ್ನ್ ತಿನ್ಬಾರ್ದು ಅನ್ನೋದಕ್ಕೆಲ್ಲ ಕರ್ಸಿರೋದು. ಅವನು ಪಾಪ್ಕಾರ್ನ್ ತರ ಪಾಪ್ ಆಗ್ತಾ ಇರ್ತಾನಲ್ಲ, ನೀವು ತಾಳ್ಮೆ ತಗೊಂಡು ಹಿಂಗ್ ಪಾಪ್ಕಾರ್ನ್ ತಿನ್ಕೊಂಡು ತಿನ್ಕೊಂಡು ಇವನ್ನ ನೀವು ಕಲ್ಸ್ಬೇಕು ಅನ್ನೋದು ನಮ್ಮ ಆಸೆ ಸರ್.
ಹಾಂ, ನಾನು ಆವಾಗಲೇ ಡಯಟ್ ಬಗ್ಗೆ ಎಲ್ಲ ಹೇಳ್ದೆ ತಾನೆ, ಎಲ್ಲ ತಿನ್ನಬಾರ್ದು.
ಹೌದೌದು, popcorn is low diet sir.
Cheese ಹಾಕಿದ್ದಾರೆ ಅದಕ್ಕೆ.
ಹೌದಾ, ಚೆನ್ನಾಗಿದೆ ಸರ್. ನಿಮ್ ಸ್ಟೈಲಲ್ಲಿ ಹೇಳಿ ಸರ್, ನಿಮ್ ಟೀಮಿಗೆ ಬಂದಿರೋದು ಅವನು.
ಸರಿಗಮಪ ಸಖತ್ ಸುಚೇತನ್ ಟೀಮ್ಗೆ ಸ್ವಾಗತ.
Thank you sir.
ಮುಗಿಸ್ತಾನೆ ಇಲ್ಲ ಇವನು ಅಂತ ಕಾಯ್ತಾ ಇದ್ದಾನೆ.
ಇಲ್ಲ ಇಲ್ಲ, ಏನಂದ್ರೆ ಅವನ್ನ ಕೊಡ್ತಿದ್ದ ಲುಕ್ ನಿಮ್ಗೆ ಹಾಡು ಮರೆಯೋದು ಸಹಜ. ಏನಾಯ್ತು, ಪಾಪ್ಕಾರ್ನ್ ಬೇಕಾ?
ಸರ್ ಹೇಳಿದ್ದಾರೆ ಅಂದ್ರೆ ಬೇಡ.
ಅದು ಕಣ ನನ್ನ ಸ್ಟೂಡೆಂಟ್ ಅಂತ.
ನೋಡು, ಗಮ್ಮಂತ ಐತಿಯ ನೋಡು.
ಹ್ಞೂ ಅಂತ ಇದೆ.
ಬಾಯಿ ಹತ್ರ ಬಂದ್ರೆ
ಬೇಡ, ನೀವ್ ಹೇಳಿದ್ರೆ ಬೇಡ.
ನಾನು ಹೇಳಿದ್ರು ತಿಂತಾ ಇಲ್ಲ ಅವನು. ಸಿ,
ಅವನು ಒಂದ್ಸತಿ ಡಿಸೈಡ್ ಮಾಡಿದ್ರೆ ಅವನ ಮಾತನ್ನ ಅವನೇ ಕೇಳಲ್ಲ.
ಹೇಳೋ ಡೈಲಾಗ್ ಹೇಳೋದು ತಿನ್ಕೊಂಡು ಹೇಳ್ತೀಯಾ?
ನಾನ್ ಒಂದ್ಸಲಿ ಕಮೆಂಟ್ಮೆಂಟ್ ಮಾಡಿದ್ರೆ
ಕಾಮೆಂಟ್ ಅಲ್ಲ ಕಣೋ, ನಾನು ಒಂದ್ಸತಿ ಕಮಿಟ್ ಆದ್ರೆ,
ಕಮಿಟ್ ಆದ್ರೆ
ಕಮೆಂಟ್ ಆದ್ರೆ
commit,
commit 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 ಆದ್ರೆ.
commit
ಒಂದ್ಸತಿ ನಾನು
ಒಂದ್ಸತಿ ನಾನು ಕಮ್ it
ಕಮ್ it ಆದ್ರೆ ನನ್ನ ಮಾತನ್ನ.
ಆದ್ರೆ ನನ್ನ ಮಾತನ್ನ ನಾನೇ ಕೇಳಲ್ಲ.
ಸರ್, ನಿಮ್ಗೆ ಹೆಂಗ್ ಅನ್ಸ್ತಾ ಇದೆ ಸರ್ ನಮ್ಮ ಹುಡುಗನ ಆಯ್ಕೆ ಮಾಡಿರೋದು?
ಒಬ್ಬ ಸ್ಟೂಡೆಂಟಲ್ಲಿ ಕಾಣಿಸ್ಬೇಕಾಗಿರೋದು ಮುಗ್ಧತೆ, ಕಲಿಯೋ ಆಸಕ್ತಿ, ಅದೆರಡೂ ಇದೆ ಅವನ ಹತ್ರ ಅಂತ ನಂಗೆ ಗೊತ್ತಾಗ್ತಿದೆ.
ಯಾ.
ನೋಡೋಣ, we will do our best.